Hello friends, welcome back to Bullet Fairu channel. Duplex ಮನೆಯನ್ನು ತೋರಿಸ್ಕೊಂಡ್ಬಂದಿದ್ದೀನಿ. Twenty by thirty B D A, Banashankari six stage fourth block. ಇದು ನಮಗೆ ಈಸ್ಟ್ ಫೇಸ್ ಬರುತ್ತೆ gate, East face main door ಸಿಗುತ್ತೆ. ಇಪ್ಪತ್ತಕ್ಕೆ ಮೂವತ್ತಿದೆ, B D A, Banashankari six stage fourth block. ಮನೆ ಆಪೋಸಿಟ್ ನಮಗೆ ಟಾರ್ ರಸ್ತೆ ಸಿಗುತ್ತೆ. ನೋಡ್ತಾ ಇದ್ದೀರಾ, ಇಪ್ಪತ್ತೈದು ಅಡಿ ಅಗಲ ಬರುತ್ತೆ. ಈ ಥರ ಇದೆ ರಸ್ತೆ. ಈಗ ಫ್ರಂಟ್ ಎಲಿವೇಶನ್ ತೋರಿಸ್ತಾ ಇದ್ದೀನಿ. ನ್ಯಾಚುರಲ್ ಸ್ಟೋನ್ ಕೊಟ್ಟಿದ್ದಾರೆ, ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಗೇಟ್ ಕೊಟ್ಟಿದ್ದಾರೆ. ಮುಂದ್ಗಡೆ toughen glass with S S ಕೊಟ್ಟಿದ್ದಾರೆ. ಫ್ರಂಟ್ ಎಲಿವೇಶನ್ ಇದಾಗಿರುತ್ತೆ. ಮನೆ ಒಳಗಡೆ ಹೋಗೋಣ, ಮತ್ತು ಇನ್ನೇನು ಮಾಡಿಸಿದ್ದಾರೆ ನೋಡೋಣ. ಗೇಟ್ ತೋರಿಸಿದ ಹಾಗೆ ಫುಲ್ ಗ್ರೌಂಡ್ ಫ್ಲೋರಲ್ಲಿ parking ಲೇಔಟ್ ಕೊಟ್ಟಿದ್ದಾರೆ. ಎದುರುಗಡೆ ಕಾಣಿಸ್ತಾ ಇದೆ ನಮಗೆ ಸಂಪ್ ಇದೆ, ಬೋರ್ವೆಲ್ ಇದೆ, ಹಾಗೆ ಕಾವೇರಿ ಪ್ರಾವಿಷನ್ ಬಲ್ಬ್ ಭಾಗದಲ್ಲಿದೆ. Two by four vitrified tiles ಕೊಟ್ಟಿದ್ದಾರೆ, ನಾಲ್ಕು ಫೀಟಲ್ಲಿ ಕೊಟ್ಟಿದ್ದಾರೆ. ಗಾಡಿಗಳು ಏನು ತೊಳೆದ್ರೂ ನೀರು ಸಿಡಿಬಾರ್ದು ಅನ್ನೋ ಕಾರಣಕ್ಕೆ ಮಾಡಿಸಿರುವಂಥದ್ದು. ಓಕೆ, ಇಲ್ಲಿ ನಿಮ್ಮ ಸ್ಟೇರ್ ಕೇಸ್ ಕೆಳಗಡೆ ಗ್ಯಾಸ್ ಪ್ರಾವಿಷನ್ ಕಾಣಿಸ್ತಾ ಇದೆ. ಇಲ್ಲಿ ಗ್ಯಾಸ್ನ ಇಟ್ಕೋಬೋದು. ನೋಡಿ, ಮನೆ ಓನರು ಅಂದರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟರು ಅವ್ರ ಕಾರ್ನ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈಸಿಯಾಗಿ ಕಾರ್ ನಿಲ್ಲಿಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು. ಅಂದರೆ ಎರಡು ಕಾರ್ನ ನಿಲ್ಲಿಸ್ಕೋಬೋದು. ಅದು ಆ ಕಡೆ ನಿಂತ್ಕೊಂಡು ಇನ್ನೊಂದು ಕಾರ್ ಇಲ್ಲಿ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು. ಇಲ್ಲೊಂದು ಚಿಕ್ಕದು ಕಟ್ಟೆ ಥರ ಮಾಡಿದ್ದಾರೆ. ನಲ್ಲಿ ಟ್ಯಾಪ್ ಹಾಕಿ ಕೈಕಾಲು ತೊಳ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಮಾಡ್ಕೋಬೋದು. ಈ ಥರ ಇದೆ parking ಲೇಔಟು. ಮತ್ತು ನಮ್ಗೆ ಇಲ್ಲಿ ಏನು ಸಿಗುತ್ತೆ ಅನ್ನೋ ಹಾಗಿದ್ರೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ಎಮ್ ಎಸ್ ರೇಲಿಂಗ್ಸ್ ಮಾಡಿಸಿದ್ದೀವಿ. ಹಾಗೆ ಇಲ್ಲಿ ಕಾಮನ್ ಒಂದು ಬಾತ್ರೂಮ್, ಸಾರಿ common toilet ಬರುತ್ತೆ. ಈ ಥರ ಇದೆ. ವೆಂಟಿಲೇಷನ್ ಚೆನ್ನಾಗಿ ಬಿಟ್ಟಿದ್ದಾರೆ. ಓಕೆನಾ? ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಫ್ಲೋರಲ್ಲಿ ಏನಿದೆ ಅಂತ ಹೇಳ್ಕೊಡ್ತೀನಿ. ಅಲ್ಲಿ ಶೂರ್ಯಕ್ಕೆಲ್ಲ ಮಾಡ್ಕೋಬೋದು. ಕೆಳಗಡೆ ಸ್ಟೇರ್ಕೇಸ್ ಕೆಳಗಡೆ ಎಲೆಕ್ಟ್ರಿಕ್ ಮೀಟರ್ ಎಲ್ಲ ಬಂದಿದೆ. ಇಲ್ಲಿ two by four vitrified tiles ಕೊಟ್ಟಿದ್ದಾರೆ, ಮತ್ತು ಎಸ್ ಎಸ್ ಸ್ಕ್ವೇರ್ ಟೈಪಲ್ಲಿ ಕೊಟ್ಟಿದ್ದಾರೆ. ವಾಲ್ ಕ್ಲೈಂಬಿಂಗ್ ಬಂದು two by four vitrified tiles. ಇದು ಲಪತ್ರ ಗ್ರಾನೈಟ್ ಆಗಿರುತ್ತೆ ಸ್ಟೇರ್ ಕೇಸು. ಇಲ್ಲಿ ಗ್ರಾಬ್ ಗ್ರ್ಯಾಬ್ ಹ್ಯಾಂಡ್ ಕೊಟ್ಟಿದ್ದಾರೆ ರೈಟ್ ಸೈಡಿಗೆ. ಕೆಳಗಡೆಯಿಂದ ಮೇಲ್ಗಡೆ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ. ಎರಡು ಸೈಡ್ ನಮಗೆ two by four vitrified tiles ಕೊಟ್ಟಿರುವಂಥದ್ದು. ಇಲ್ಲಿ ಎಸ್ ಎಸ್ ಜೊತೆಗೆ ಟಫ್ಲನ್ ಗ್ಲಾಸ್ ಕೊಟ್ಟಿದ್ದಾರೆ. ಇದು ನಮಗೆ ಈಸ್ಟ್ ಫೇಸ್ ಮೇನ್ ಡೋರ್ ಸಿಗುತ್ತೆ. ಮನೆ ಆಪೋಸಿಟ್ಟು ಸುತ್ತಮುತ್ತ ಈ ಥರ ಸಿಂಪಲ್ ಆಗಿರುತ್ತೆ, ಚೆನ್ನಾಗಿದೆ. ಫಾಲ್ ಸೀಲಿಂಗ್ ಬಂದು ಪಿ ವಿ ಸಿ ಕೊಟ್ಟಿದ್ದಾರೆ ವಿತ್ ಲೈಟ್ ಅಟ್ಯಾಚ್ಮೆಂಟು. ಇಲ್ಲಿ ಫ್ಲವರ್ ಪಾಟ್ ಎಲ್ಲ ಇಟ್ಕೊಳ್ಳಿ ಅಂತಲೇ ಒನ್ ಆ್ಯಂಡ್ ಹಾಫ್ ಫೀಟು ವೈಡಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಲುಕ್ಕು. ಓಕೆ, ಇದು ಮೇನ್ ಡೋರು ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಪಾಲಿಶ್ ಬಂದು ಡಲ್ ಪಾಲಿಶ್ ಮಾಡಿಸಿದ್ದಾರೆ, ನ್ಯಾಚುರಲ್ ಲುಕ್ ಕಾಣಿಸೋದಕ್ಕೆ. ಒಳಗಡೆ ಹೋಗೋಣ.
ಓಕೆ, ಇದು ಈಸ್ಟ್ ಫೇಸಲ್ಲಿ ಇರೋದ್ರಿಂದ ಬೇರೆ ಕಾನ್ಸೆಪ್ಟಲ್ಲಿ ಕಟ್ಟಿದ್ದಾರೆ ಸ್ವಲ್ಪ. ಹಾಲ್ ಇದು, ಆಪೋಸಿಟು ಸ್ಟೇರ್ಕೇಸು, study table ಕಾಣಿಸ್ತಾ ಇದೆ. Big hall, pooja room, T V cabinet and left ಸೈಡಲ್ಲಿ Kitchen ರೂಮ್. ಈ ಮನೆಯಲ್ಲಿ ಆಪ್ಷನ್ ತ್ರೀ ಸೈಡ್ ಬರುತ್ತೆ dining hall ಗೆ, ತೋರಿಸ್ಕೊಡ್ತೀನಿ. ಒನ್ ಆಪ್ಷನ್ ಬಂದು ಇಲ್ಲಿ ಇಟ್ಕೋಬೋದು, Kitchen ಹಾಲ್ ಪಕ್ಕದಲ್ಲೇ, ಅಡುಗೆ ಮನೆ ಪಕ್ಕದಲ್ಲೇ. ಸಾಫ್ಟ್ ಕ್ಲೋಸರ್ಸ್, ಡ್ರಾಯರ್ ವಾರ್ಡ್ರೋಬಲ್ಗಳೆಲ್ಲ ಕೊಟ್ಟಿದ್ದಾರೆ, ಅಂದರೆ ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು Kitchen ರೂಮು, ಲೈಕ್ ಈ ಥರ ಇದೆ. ಇದು ಹಾಲು. ಹ್ಞೂ ಇಲ್ಲಿ ಆಪೋಸಿಟ್ ನಮಗೆ ವರ್ಕ್ ಫ್ರಮ್ ಹೋಮ್, ಮನೇಲಿ ಯಾರಾದರೂ ಮನೇಲಿ ಕೆಲಸ ಮಾಡೋರು ಇದ್ದರೆ ಇಲ್ಲೇ ಕುತ್ಕೊಂಡು ಸಿಸ್ಟಮ್ ಇಟ್ಕೊಂಡು ಕೆಲಸ ಮಾಡ್ಬೋದು. ಇಲ್ಲಿ U P S point, pooja room. ಇದು ಬಿಗ್ ಹಾಲು, ನೆಲ ಒರೆಸಿದ್ದಾರೆ, ಹಾಗಾಗಿ ನೀರು ಇದೆ. ಸ್ಕೈಲೈಟ್ ಏರಿಯಾ ಬಂದಿದೆ, ಅದು dining hall ಏರಿಯಾ ತೋರಿಸ್ಕೊಡ್ತೀನಿ. ಮೇಲಿಂದ ಕೆಳಗಡೆ ಸ್ಕೈಲೈಟ್ ಬರುತ್ತೆ. ಅದಕ್ಕಿಂತ ಮುಂಚೆ pooja room ಎಲ್ಲ ಪ್ರತಿಯೊಂದು ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಡಲ್ ಪಾಲಿಶು, ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ ವೈಟ್ ಟೈಲ್ಸ್ ಅಟ್ಯಾಚ್ಮೆಂಟ್ ಜೊತೆಗೆ. ಹ್ಞೂ ಈಗ ಇಲ್ಲಿ ಟಿ ವಿ ಕ್ಯಾಬಿನೆಟು, ಇಲ್ಲಿ ಟಿ ವಿ ಕ್ಯಾಬಿನೆಟ್ ಇದೆ. ಮೇಲ್ಗಡೆ P O P false ceiling ಮಾಡಿದ್ದಾರೆ. ಹಾಗೆ ಈ ಕಡೆಯಿಂದ ನಿಂತ್ಕೊಂಡು ತೋರಿಸಿದ್ರೆ ಈಗ ಐಡಿಯಾ ಬರುತ್ತೆ. ಅಲ್ಲಿ ಎಂಟ್ರಿ, ಇದು Kitchen ರೂಮು. ಅಲ್ಲಿ dining hall ಏರಿಯಾ ಫಸ್ಟ್ ತೋರಿಸಿದೆ. ಸೆಕೆಂಡ್ ಬಂದು ನೀವು ಈ ಸ್ಟೇರ್ಕೇಸ್ ಕೆಳಗಡೆ ಇಟ್ಕೋಬೋದು dining hall ಬೇಕು ಅನ್ನೋ ಹಾಗಿದ್ರೆ. ಇಲ್ಲಾಂದರೆ ಥರ್ಡ್ ಆಪ್ಷನ್ನು ಸೋಫಾ ಸೆಟ್ ಇಲ್ಲಿ ಇಟ್ಕೊತೀನಿ ಅಂದರೆ ಇಲ್ಲಿ ಬರೋಲ್ಲ, ಅಥವಾ dining hall ಬೇಕಾದ್ರೆ ಇಲ್ಲಿ ಇಟ್ಕೋಬೋದು. ಇಲ್ಲಿದ್ದ ಮೇಲ್ಗಡೆ ಟಾಪ್ವರೆಗೂ ಏನಿದೆಯಲ್ಲ ಸ್ಕೈಲೈಟ್ ಬಂದಿದೆ, ನ್ಯಾಚುರಲ್ ಲೈಟು. ಅಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇದೆ, ಸಮಥಿಂಗ್ ಏನೋ ಮಾಡ್ತಾರೆ, ಕ್ಲೋಸ್ ಆಗುತ್ತೆ. ಮೇಲ್ಗಡೆ ಟಫನ್ ಗ್ಲಾಸ್ ಹಾಕಿದ್ದಾರೆ, ಡೈರೆಕ್ಟು ಬೆಳಕು ಇಲ್ಲಿಂದ ಬರುತ್ತೆ. ಸರಿನಾ? ಇದು ಫಸ್ಟ್ ಫ್ಲೋರ್ನ ಲುಕ್ಕು. ಈಗ ಲಾಸ್ಟಲ್ಲಿ ಈ ಟಿ ವಿ ಕ್ಯಾಬಿನೆಟ್ ಪಕ್ಕದಲ್ಲಿ ನಮಗೆ ಒಂದು common bathroom ಬರುತ್ತೆ. ಇಲ್ಲಿ ಹಿಂದ್ಗಡೆ ತೋರಿಸ್ಕೊಡ್ತೀನಿ ಇನ್ನೊಂದು ಸಲ ಲುಕ್ ಒಂದು ಸಲ ಈ ಥರ ಬರುತ್ತೆ. ಹ್ಞೂ ಇಲ್ಲಿ ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ, ಟೀಕಲ್ ಮಾಡಿರುವಂಥದ್ದು. ಇದೆಲ್ಲ ಕ್ವಾಲಿಟಿ ಮೆಟೀರಿಯಲ್ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ವಾಸ್ಕಲ್ಲಾಗಲಿ ಡೋರ್ಗಳಾಗಲಿ ವಿನಿಯರ್ ಲ್ಯಾಮಿನೇಷನ್ ಮಾಡಿರೋದು. ಇದು ವಾಸ್ಕಲ್ ಬಂದು ಟೀ ಕುಡ್ಡಲ್ಲಿ ಕೊಟ್ಟಿರುವಂಥದ್ದು. ಇದು common bathroom ಆಗಿರುತ್ತೆ. ಹ್ಞೂ ಇನ್ನೊಂದು ಏನು ತೋರಿಸ್ಬೇಕು ಅನ್ನೋ ಹೋಗಿದ್ದು ಕನ್ಫ್ಯೂಷನ್ ಬೇಡ. ಇದು ಪೂಜಾ ರೂಮ್ ಅಲ್ವಾ? ಇದು ಪೂಜಾ ರೂಮ್ಗೂ ಅದಕ್ಕೂ ತುಂಬ ಜನ ಕನ್ಫ್ಯೂಷನ್ ಆಗಿ ವಾಸ್ತು ಕೇಳ್ತಾರೆ. ಇದು ಬಾತ್ರೂಮ್ ಸಪ್ರೇಟ್, ಅದಕ್ಕೆ ಸಪ್ರೇಟ್ ಬಂದು ಇಲ್ಲಿ ಸ್ಟೋರೇಜ್ ಥರ ಕೊಟ್ಟಿದ್ದಾರೆ. ಇಷ್ಟು ಗ್ಯಾಪ್ ಇರುತ್ತೆ ಬಾತ್ರೂಮ್ಗೂ ಪೂಜಾ ರೂಮ್ಗೂ, ಸರಿನಾ? ಇದು pooja room ವಾಲು, ಇದು ಬಾತ್ರೂಮ್ ವಾಲು. ಸೊ ಗ್ಯಾಪ್ ಕೊಟ್ಟಿದ್ದಾರೆ, ವಾಸ್ತುಗೆ ಹಂಡ್ರೆಡ್ ಪರ್ಸೆಂಟ್ ಅಡಚಣೆ ಆಗಿಲ್ಲ, ಸರಿನಾ? No confusion. ಇದಿಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕಟ್ಟಿದ್ದಾರೆ. ನನಗಿದು ಇಷ್ಟ ಆಯ್ತು ಆ್ಯಕ್ಚುಲಿ. ಸ್ಕೈಲೈಟು ಡೈರೆಕ್ಟ್ ಮನೆ. ಇನ್ ಕೇಸ್ ಇದು ನಿಮಗೆ ಸ್ಕೈಲೈಟ್ ಬೇಡ ಅನ್ನೋ ಹಾಗಿದ್ದರೆ ಕೆಲವರು ಹೈಡ್ರಾಲಿಕ್ ಲಿಫ್ಟು ಲಿಫ್ಟ್ ಬೇಕಾದರೂ ಹಾಕಿಸ್ಕೋಬಹುದು ಮನೆಗೆ, ಆ ಥರ ಆಪ್ಷನ್ ಕೊಟ್ಟಿದ್ದಾರೆ. ಒಬ್ಬರು ಅಥವಾ ಇಬ್ಬರು ನಿಂತ್ಕೊಂಡು ಹೋಗೋ ಥರ ಲಿಫ್ಟ್ ಆಪ್ಷನ್ ಅದು ಮಾಡ್ಕೋಬೋದು. ಓಕೆ, ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ ಕಂಪ್ಲೀಟ್ ಆಯಿತು, ಬನ್ನಿ. ಸ್ಟೇರ್ ಕೇಸ್ ಗ್ರಾನೈಟ್ ಕೊಟ್ಟಿದ್ದಾರೆ, ಎಸ್ ಎಸ್ ಕೊಟ್ಟಿದ್ದಾರೆ. ಹ್ಞೂ ಚೆನ್ನಾಗಿ ಬಂದಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪುಷ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರು ಮನೆ ತೊಗೊತೀನಿ ಅಂತಾರೋ ಅವರಿಗೆ ಶೇರ್ ಮಾಡಿ. ಇಲ್ಲೊಂದು ಬೆಡ್ರೂಮ್ ಇದೆ, ಆಮೇಲೆ ಇಲ್ಲೊಂದು ಬೆಡ್ರೂಮ್ ಬಂದಿದೆ. ಅಲ್ಲಿ ಲಿಫ್ಟ್ ಏನಾದ್ರು ಬಂದರೆ ಈ ಕಡೆ ಬರ್ಬೋದು. ಹಾಂ, ಇದು ಮಾಸ್ಟರ್ ಬೆಡ್ರೂಮ್ ಗೆಳೆಯರೆ. ಇದು ಮಾಸ್ಟರ್ಗೆ ಬೆಡ್ರೂಮ್ ಆಗಿರುತ್ತೆ. ಬಿಗ್ ಹಾಲ್ ಆ್ಯಂಡ್ ಯುಟಿಲಿಟಿ ಎಲ್ಲ ಸಕ್ಕತ್ತಾಗಿ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ ತೋರಿಸ್ಕೊಡ್ತೀನಿ. Ventilation excellent. Sliding ವಾರ್ಡ್ರೋಬರು, dressing table, over head ವಾರ್ಡ್ರೋಬರು, P O P fall ceiling, granite flooring, ಬೆಳಕಿಗೆ ವಿಂಡೋ, ಹಾಗೆ ಈ ಕಡೆ ಟಿ ವಿ ಕ್ಯಾಬಿನೆಟು, ಇಲ್ಲಿ ಅಟ್ಯಾಚ್ ಬಾತ್ರೂಮ್, ಎಲ್ಲ ವಾಲ್ ಮೌಂಟೆಡು ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ. ಈ ಥರ ಇದೆ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ರೆಡಿ? ಎಸ್. ಈಗ ಕಿಡ್ಸ್ ಬೆಡ್ರೂಮ್, ಅದಕ್ಕಿಂತ ಮುಂಚೆ ತೋರಿಸ್ಕೊಡ್ತೀನಿ, ನೋ ಕನ್ಫ್ಯೂಷನ್. ಇಲ್ಲಿದ್ದ ಬಂದೆ, ಅಲ್ಲಿ ಹೋದೆ ಬೆಡ್ರೂಮಿಗೆ, ಈಗ ಈ ಕಡೆ ಹೋಗ್ತಾಯಿದ್ದೀನಿ. ಇದು ಮೇಲ್ಗಡೆ ಹೋಗೋದಕ್ಕೆ, ಸರಿನಾ? ಓಕೆ, ಇದು ಮಾಸ್ಟರ್ ಬೆಡ್ರೂಮ್ ಆಯಿತು. ಈಗ ಇದು ಕಿಡ್ಸ್ ಬೆಡ್ರೂಮ್. ಕಿಡ್ಸ್ ಬೆಡ್ರೂಮ್ಗೆ ಫಸ್ಟ್ ನಮ್ಗೆ study table ಕಾಣಿಸುತ್ತೆ. ಇಲ್ಲಿ ಕೆಳಗಡೆ ಒಂದು ಕೊಟ್ಟಿದ್ದಾರೆ, ಇಲ್ಲೊಂದಿದೆ, ಸರಿ ಮಾಡಿಸಿದ್ದಾರೆ, ತಗೊಳ್ಳೋಣ. ಬಿಗ್ ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು. ಒಂದು ವಿಂಡೋ ಬರುತ್ತೆ, ರೋಡ್ ಸೈಡ್ ಇರೋದ್ರಿಂದ ಹೆವಿ ಬೆಳಕು ಬರ್ತಾ ಇದೆ. P O P fall ceiling, wardrobe, ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. ಹ್ಞೂ ನೈಸ್ ವರ್ಕ್. ಎಲ್ಲ ವಾಲ್ ಮೌಂಟೆಡು ಫಿಟ್ಟಿಂಗ್ ಆಗುತ್ತೆ. ಹ್ಞೂ ಎಂಟ್ರಿ, study table, ಬಾಲ್ಕನಿ. ಇದು ಬಾಲ್ಕನಿ ಬರುತ್ತೆ. ಇದಕ್ಕೆ ಬಾಲ್ಕನಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ಸಖತ್ತಾಗಿ ಬಂದಿದೆ, top to bottom. Okay, balcony ಇದೆ, ಬನ್ನಿ ತೋರಿಸೋಣ.
ಇದು ಕಿಡ್ಸ್ ಬೆಡ್ರೂಮ್, ಚಿಲ್ಡ್ರನ್ ಬೆಡ್ರೂಮ್ಗೆ ಒಂದು ಬಾಲ್ಕನಿಗಿರುತ್ತೆ. ಇಲ್ಲೂ ಕೂಡ two by four vitrified tiles ಕೊಟ್ಟಿದ್ದಾರೆ. ಡಿಸೆಂಟ್ ಏರಿಯಾ, ಜನಗಳೇ ಇಲ್ಲ, ಬರೀ ನಾಯಿಗಳೇ ಇದ್ದಾವೆ. ಓಕೆ, ಅದಕ್ಕೆ ನಾಯಿ ಸೌಂಡು. ಹಾಂ, ಸೆಕೆಂಡ್ ಫ್ಲೋರ್ ಕಂಪ್ಲೀಟ್ ಆಯಿತು. ಈಗ ಥರ್ಡ್ ಫ್ಲೋರ್ ಮೂವ್ ಆಗೋಣ. ಹಾಗೇ ಇರಿ, ಕೊನೆವರೆಗೂ ಮನೆಯನ್ನು ತೋರಿಸ್ತಾನೆ. ಹ್ಞೂ ಮೇಲಿಂದ ಕೆಳಗಡೆ ಲುಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ಇಲ್ಲೂ ಕೂಡ ಎರಡು ಬೆಡ್ರೂಮ್ ಬರುತ್ತಾ? ಎಸ್, ಇಲ್ಲೂ ಕೂಡ ನಮಗೆ ಎರಡು ಬೆಡ್, ಟೋಟಲ್ ನಾಲ್ಕು ಬೆಡ್ರೂಮ್ ಇರೋ ಮನೆ. ಇಲ್ಲೂ ಕೂಡ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ನೋಡಿ. ಲಿಫ್ಟ್ ಆಪ್ಷನ್ನು ಬೇಕಾದ್ರೆ ಮಾಡ್ಕೋಬೋದು. ಇಲ್ಲೊಂದು ರೂಮ್ ಇದೆ, ತೋರಿಸ್ಕೊಡ್ತೀನಿ. ಎಸ್ ಎಸ್ ಕೊಟ್ಬಿಟ್ಟಿದ್ದಾರೆ ಇಲ್ಲಿ ಆಲ್ರೆಡಿ ವೆಂಟಿಲೇಷನ್ಗೆ. ಸ್ಕೈಲೈಟು ಇದು ನಾನು ನಿಮಗೆ ಹಾಲಲ್ಲಿ ತೋರಿಸ್ಕೊಟ್ಟಿದ್ನಲ್ಲ, ಅದು ಈ ಥರ ಬರುತ್ತೆ. ನೈಸ್. ಲಿಫ್ಟ್ ಬೇಕನ್ನೋರು ಟ್ವೆಂಟಿ ಥರ್ಟಿದಲ್ಲಿ ಆಪ್ಷನ್ ಇದೆ, ಮಾಡಿಸ್ಕೋಬೋದು. ಹ್ಞೂ ಇಲ್ಲಿ ಇಷ್ಟು ಜಾಗ ಸಿಗುತ್ತೆ ಗೆಳೆಯರೆ ನಿಮಗೆ, ಚೆನ್ನಾಗಿದೆ. ಇಲ್ಲೊಂದು ಮೂರನೇ ಬೆಡ್ರೂಮು, ಇದು ಕೂಡ ಮಾಸ್ಟರ್ ಬೆಡ್ರೂಮೇ ಕೊಟ್ಟಿದ್ದಾರೆ. ಕಿಂಗ್ ಸೈಜ್ ಕಾಟ್ ಹಾಕೋಬೋದು, wardrobe, P O P false ceiling, big window, dressing table, T V cabinet, attach bathroom. ಹ್ಞೂ ಇಷ್ಟಿರುವಂಥದ್ದು. ಓಕೆ, ನೈಸ್ ವರ್ಕ್, ಚೆನ್ನಾಗಿದೆ ಅಲ್ವಾ? ನೈಸ್. ಓಕೆ, ಈಗ ನಾಲ್ಕನೆಯ ಬೆಡ್ರೂಮ್, ಟೋಟಲ್ ನಾಲ್ಕು ಬೆಡ್ರೂಮ್ ಗುರು, ನಾನು ಮೂರು ಅಂದ್ಕೊಂಡೆ, ಎಕ್ಸ್ಟ್ರಾ ಒಂದು ರೂಮ್ ಕೊಟ್ಬಿಟ್ಟಿದ್ದಾರೆ, ಅದು ಈಸ್ಟ್ ಫೇಸಿಗೆ. ಇದು ಬಂದು ನಮಗೆ ಗೆಸ್ಟ್ ಬೆಡ್ರೂಮ್ ಅಥವಾ ಮಲ್ಟಿ ಯುಟಿಲಿಟಿ, ನೀವು ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಇಲ್ಲೂ ಕೂಡ ಡ್ರೆಸ್ಸಿಂಗ್, ಇದು study table ಕೊಟ್ಟಿದ್ದಾರೆ. ಲೈಟಿಂಗ್ ಜಸ್ಟ್ ಒಂದೆರಡು ಆನ್ ಇದೆ ಅಷ್ಟೇ, ನ್ಯಾಚುರಲ್ ಲೈಟ್ ಇದೆಲ್ಲ. ಹೆವಿ ದೊಡ್ಡದಾಗಿದೆ ರೂಮ್ ಮಾತ್ರ. ಹ್ಞೂ ನೋಡಿ ಅಲ್ವಾ, ಫಂಕ್ಷನ್ ಏನಾದ್ರು ಇದ್ದರೆ ಮಾಡ್ಕೋಬೋದು. ಕೆಲವರು ಅಷ್ಟು ಕೊಟ್ಬಿಟ್ಟು ಇಲ್ಲಿ ಮಂಗಳೂರು ರೂಫಿಂಗ್ ಮಾಡಿ ಬಿಟ್ಬಿಡ್ತಾರೆ. ಇವರು ಎಕ್ಸ್ಟ್ರಾ ಒಂದು ರೂಮ್ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗ್ಬಿಡೋಣ ಹಾಗಾದರೆ, ಇಲ್ಲಿವರೆಗೂ ಬಂದಿದ್ದೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮನೆಗಳು ಬೇಕಂತ ಹುಡುಕ್ತಾ ಇರ್ತಾರಲ್ಲ ನಿಮ್ಮ ಫ್ರೆಂಡ್ಸ್ಗಳು, ಅವರಿಗೆ ಶೇರ್ ಮಾಡಿ. ಟಾಪ್ ಟು ಬಾಟಮ್ ನಮಗೆ ಓಕೆ, ಟೈಟ್ ಇದೆ. ಅದಕ್ಕಿಂತ ಮುಂಚೆ ಹ್ಞೂ ಮೇಲಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ ಸ್ಟೇರ್ಕೇಸು. ಸ್ಕೈಲೈಟು ಇಲ್ಲೂ ಕೂಡ ಕೊಟ್ಟಿದ್ದಾರೆ with safety purpose. Natural light ಕೆಳಗಡೆ ಬರುತ್ತೆ, ಸರಿನಾ? ಈಗ ಓಪನ್ ಟೆರಸ್ಗೆ ಹೋಗೋಣ. This is open terrace. ಅದೇ ಹಾಲ್ಗೆ ಡೈರೆಕ್ಟಾಗಿ ಸ್ಕೈಲೈಟ್ ಕೊಟ್ಟಿದ್ದೀನಿ ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಡೈರೆಕ್ಟಾಗಿ ಅದು ಬರುತ್ತೆ. ಫಿನಿಶಿಂಗ್ ಆಗಿಲ್ಲ ಇದಿನ್ನೂ, ಚಿಕ್ಕ ಪುಟ್ಟ ಕೆಲಸ ಇದೆ. ಗ್ರೂ ಮಾಡಿ ಒಳಗಡೆ ಕಳಿಸಿ ಅದಕ್ಕೆ ಕ್ಲೋಸ್ ಮಾಡಬೇಕಿನ್ನು ಇದೆ. ಹ್ಞೂ ಇಲ್ಲಿ thousand five hundred litre Sintex tanks ಕೊಟ್ಟಿದ್ದಾರೆ, ವೈಟ್ ಕಲರ್ದು. ಇಲ್ಲಿ ಹಿಂದ್ಗಡೆ washing machine point ನ ಕೊಟ್ಟಿದ್ದಾರೆ, ದೊಡ್ಡದಾಗಿ ಇದು ಇದು ಕೂಡ ಇನ್ಲೆಟು ಔಟ್ಲೆಟು ಕೊಟ್ಟಿದ್ದಾರೆ, ಮಾಡ್ಕೋಬೋದು. ಅದರ ಆಪೋಸಿಟೇ ನಮಗೆ ಇಲ್ಲಿ ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ, ಕೈಯಿಂದ ಬಟ್ಟೆ ತೊಳೆಯೋದಕ್ಕೆ. ಇದು ಬೆಂಗಳೂರು ಹೆವಿಯಾಗಿದೆ. ಓಕೆ ಗೆಳೆಯರೆ, ಈಗ ಫುಲ್ ಡೀಟೇಲ್ಸ್ ಹೇಳ್ತೀನಿ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಜಸ್ಟ್ ನಮಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಸೋಮನ ಸೋಂಪುರ ಟೋಲು ಮೈಸೂರು ರೋಡಿಂದು ಅದು ಕೂಡ ಹತ್ತಿರ ಆಗುತ್ತೆ. ಆರ್ ವಿ ಇನ್ಸ್ಟಿಟ್ಯೂಟು ಬನಶಂಕರಿದು ಅದು ಕೂಡ ಇಲ್ಲೇ ಇದೆ. ಚಿಕ್ಕ ಪುಟ್ಟ ಪ್ರಾವಿಷನ್ ಸ್ಟೋರ್ಗಳು ಹತ್ ಇಲ್ಲೇ ಇಲ್ಲೇ ಇದೆ. ಇದು Banashankari six stage fourth block, B D A twenty by thirty, east gate, east main door. Asking price one C R thirty lakhs, slightly negotiate. ನಾಲ್ಕು ಬೆಡ್ರೂಮ್ ಇರೋ ಅದ್ಭುತವಾದ ಮನೆ ಇದ್ದಾಗಿರುತ್ತೆ. ಬನ್ನಿ, ಎದುರುಗಡೆ ಬಂದರೆ ಡೈರೆಕ್ಟ್ ಸಿಟ್ಟಿಂಗ್ ಓನರು, ಓನರ್ ಜೊತೆಗೆ ನೆಗೋಷಿಯೇಟ್ ಮಾಡ್ಕೊಳ್ಳಿ, ಹೆಚ್ಚು ಕಡಿಮೆ ಆಗುತ್ತೆ, ಮಾಡೋಣ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care.